ವೀಕ್ಷಕರೇ, ಈ ವಿಡಿಯೋದಲ್ಲಿ ಅನಕೊಂಡ ಹಾವಿನ ಬಗ್ಗೆ ತಿಳ್ಕೋಣ. ವೀಕ್ಷಕರೇ, ಅನಕೊಂಡ ಸಿನಿಮಾಗಳಲ್ಲಿ, ಟಿವಿಯಲ್ಲಿ ನೋಡೇ ಇರ್ತೀರ. ಪ್ರಪಂಚದಲ್ಲೇ ಗಾತ್ರದಲ್ಲಿ ದೊಡ್ಡದಾದ ಹಾವು ಅಂತಲೇ ಪ್ರಸಿದ್ಧವಾಗಿರುವಂಥ ಈ ಅನಕೊಂಡ ಹಾವು ಉಷ್ಣವಲಯದ ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುವ ಅರ್ಧ ಜಲವಾಸಿ ಹಾವುಗಳ ಗುಂಪಾಗಿದೆ. 3ರಿಂದ 5 ಅಸ್ತಿತ್ವದಲ್ಲಿರುವ ಮತ್ತು ಒಂದು ಅಳಿವಿನಂಚಿನಲ್ಲಿರುವ ಜಾತಿಗಳನ್ನು ಪ್ರಸ್ತುತವಾಗಿ ಗುರುತಿಸಲಾಗಿದೆ. ಇದರಲ್ಲಿ ವಿಶ್ವದಲ್ಲಿ ಅತಿ ದೊಡ್ಡ ಹಾವುಗಳಲ್ಲಿ ಒಂದಾದ ಇ ಮುರಿನಸ್, ಅಂದರೆ ಹಸಿರು ಅನಕೊಂಡ. ಇದು ತೂಕದಲ್ಲಿ ವಿಶ್ವದ ಅತಿ ದೊಡ್ಡ ಹಾವು ಹಾಗೂ ರೆಟಿಕ್ಯುಲೇಟೆಡ್ ಹೆಬ್ಬಾವಿನ ನಂತರ ಎರಡನೇ ಅತಿ ಉದ್ದವಾಗಿರುವಂಥ ಹಾವು. ಇನ್ನು ಇದರಲ್ಲಿ ಎಲ್ಲ ಐದು ಪ್ರಭೇದಗಳು ಕೂಡ ಜಲವಾಸಿ ಹಾವುಗಳಾಗಿವೆ. ಅವು ಮೀನು, ನದಿ ಕೋಳಿ ಮತ್ತು ಕೈಮನ್ ಸೇರಿದಂತೆ ಇತರ ಜಲಚರ ಪ್ರಾಣಿಗಳನ್ನು ಬೇಟೆಯಾಡುತ್ತವೆ. ಐದು ಜಾತಿಯ ಅನಕೊಂಡಗಳು ಯಾವುವು ಅಂತ ನೋಡೋದಾದರೆ, ಮೊದಲನೇದಾಗಿ ಇ ಅಕೇಮ, ಸಾಮಾನ್ಯ ಹೆಸರು ಬಂದು ಉತ್ತರ ಹಸಿರು ಅನಕೊಂಡ. ಎರಡನೇದು ಇ ಬೆನಿಸಿಸ್, ಸಾಮಾನ್ಯ ಹೆಸರು ಬಂದು ಬೊಲಿವಿಯನ್ ಅನಕೊಂಡ. ಮೂರನೇದು ಇ ಡೆಸ್ಕೆನ್ಸಿಸ್, ಸಾಮಾನ್ಯ ಹೆಸರು ಬಂದು ಕಪ್ಪು ಮಚ್ಚೆಯುಳ್ಳ ಅನಕೊಂಡ. ನಾಲ್ಕನೇದು ಇ ಮುರಿನಸ್, ಸಾಮಾನ್ಯ ಹೆಸರು ಬಂದು ಹಸಿರು ಅನಕೊಂಡ. ಐದನೇದು ಇ ನೋಟಿಯಸ್, ಸಾಮಾನ್ಯ ಹೆಸರು ಬಂದು ಹಳದಿ ಅನಕೊಂಡ. ಇವುಗಳು ಪ್ರಪಂಚದ ಅತಿ ದೊಡ್ಡ ಹಾವುಗಳಾಗಿವೆ. ಕೆಲವು ಹಾವುಗಳು 9 ಮೀಟರ್ನಷ್ಟು ಉದ್ದವಾಗಿದ್ದರೆ ಸರಾಸರಿ ಹಾವುಗಳು 4.5 ಮೀಟರ್ನಷ್ಟು ಕಡಿಮೆ ಇರೋದಿಲ್ಲ. ಇನ್ನು ವೀಕ್ಷಕರೇ, ಇದರ ವೈಶಿಷ್ಟ್ಯ ನೋಡೋದಾದರೆ ಬೇರೆ ಹಾವುಗಳಂತೆ ಮೊಟ್ಟೆ ಇಡದೆ ನೇರವಾಗಿ ಮರಿಗಳನ್ನಿಡುವುದು ಇದರ ವೈಶಿಷ್ಟ್ಯ. ಹಕ್ಕಿಗಳು ಮತ್ತು ಸಣ್ಣ ಪ್ರಾಣಿಗಳು ಇದರ ಆಹಾರ. ವೀಕ್ಷಕರೇ, ಇನ್ನು ಈ ಅನಕೊಂಡ ಹಾವಿನ ಅಚ್ಚರಿಯ ವಿಷಯವೇನೆಂದರೆ ತನ್ನ ಬೇಟೆಯನ್ನು ಸುತ್ತುವರೆದು ಉಸಿರು ಕಟ್ಟಿಸಿ ಸಾಯಿಸುವುದು ಇದರ ಗುಣಲಕ್ಷಣವಾಗಿದೆ. ಕೆಲವೊಮ್ಮೆ ಕಚ್ಚಿದರೂ ಕೂಡ ವಿಷ ಇರುವುದಿಲ್ಲ. ಉಷ್ಣವಲಯದ ದಕ್ಷಿಣ ಅಮೆರಿಕದಲ್ಲಿ ಈಕ್ವೆಡಾರ್, ಬ್ರೆಜಿಲ್, ಕೊಲಂಬಿಯಾ ಮತ್ತು ವೆನೆಜುವೆಲಾ, ದಕ್ಷಿಣದಲ್ಲಿ ಅರ್ಜೆಂಟೈನಾದಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತವೆ. ವೀಕ್ಷಕರೇ, ಇದಿಷ್ಟು ಅನಕೊಂಡ ಹಾವಿನ ಬಗ್ಗೆ ಸಣ್ಣ ಮಾಹಿತಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ RK media network Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.